ಧನಧಾನ್ಯದ ನಷ್ಟವಾಗ್ತದೆ ಅನ್ನುವಂಥದ್ದನ್ನು ತಲೆಯಲ್ಲಿಟ್ಕೊಳ್ಬೇಕು. ದೇಹಾರೋಗ್ಯದ ಕಡೆ ಹೆಚ್ಚು ಗಮನ ಇರೋದಿಲ್ಲ ಅವರಿಗೆ. ಆದಷ್ಟು ಔಷಧಗಳಿಗೆ, ಆರೋ ಅನಾರೋಗ್ಯದ ಕಾರಣಗಳಿಂದಲೇ ಧನವ್ಯಯ ಮಾಡುವಂಥದ್ದು. ಆನಂತರ ಕೂಡಿಟ್ಟಿರುವಂಥ ಹಣ ಅನಾವಶ್ಯಕ ವಿಷಯಗಳಿಗೆ ವ್ಯಯ ಆಗುವಂಥದ್ದು ಈ ರಾಶಿಯವರಿಗೆ ಆಗ್ತದೆ. ಯಾವುದಾದ್ರೂ ಕಾರ್ಯಗಳನ್ನ ಮಾಡಬೇಕು ಅಂತ ಹೇಳಿ ಹೊಸ ಕಾರ್ಯಕ್ಕೆ ಕೈ ಹಾಕಿದರೆ ಆ ಕಾರ್ಯ ಆಗದೇ ಇರುವಂಥದ್ದು, ಆಗುವಂತಹ ಕಾರ್ಯಕ್ಕೆ ಅನೇಕ ವಿಘ್ನಗಳು ಬಂದು ಕಾಡುವಂತಹ ಪ್ರಸಂಗ ಈ ರಾಶಿಯವರಿಗೆ ಆಗ್ತದೆ. ಸತಿಸುತರಲ್ಲಿ ಭಿನ್ನಾಭಿಪ್ರಾಯಗಳುಂಟಾಗಿ ಆಂತರಿಕ ಕಲಹಗಳು, ಕುಟುಂಬದಲ್ಲಿ ಕಲಹಗಳು ಉಂಟಾಗುವಂಥ ಪ್ರಸಂಗ ಈ ವರ್ಷ ಕರ್ಕ ರಾಶಿಯವರಿಗೆ ಆಗ್ತದೆ. ಧರ್ಮ ಕಾರ್ಯಗಳನ್ನು ಮಾಡಬೇಕಾದ್ರೆ ಅನೇಕ ಅಡ್ಡಿ ಬರ್ತವೆ. ಜೀವ ವಿಮಾ, ಎಲ್ ಐ ಸಿ ಇತ್ಯಾದಿ ಮಾರ್ಗಗಳಿಂದ ಧನ ಲಾಭವಾಗುವಂಥದ್ದು ಈ ವರ್ಷ ಕರ್ಕ ರಾಶಿಯವರಿಗೆ ನಡೀತದೆ. ಮುಖ್ಯವಾಗಿ ಕರ್ಕ ರಾಶಿಯವರು ಮಾತಿನಿಂದಲೇ ಜಗಳವನ್ನು ಆರಂಭಿಸ್ತಾರೆ, ಮಾತಿನಿಂದಲೇ ಕಲಹಗಳು ಉಂಟಾಗಲಿಕ್ಕೆ ಸಾಧ್ಯವಾಗ್ತದೆ. ಹಾಗಾಗಿ ಕರ್ಕ ರಾಶಿಯವರಿಗೆ ಮಾತಿನ ಮೇಲೆ ನಿಗಾ ಇರಲಿ ಅನ್ನುವಂಥದ್ದನ್ನು ಈ ಮೂಲಕ ಸೂಚಿಸಲಾಗ್ತದೆ. ಕರ್ಕ ರಾಶಿಯವರಿಗಿರುವಂಥ ಈ ಎಲ್ಲ ದೋಷಗಳು ನಿವಾರಣೆ ಆಗಬೇಕಾಗಿತ್ತಂದರೆ ಶಮಿ ವೃಕ್ಷದ ಪೂಜೆಯನ್ನು ಮಾಡಬೇಕು. ಶಮಿ ವೃಕ್ಷ ಅಂದರೆ ಬನ್ನಿ ಮರದ ಪೂಜೆ ಮಾಡಿ ಬನ್ನಿ ಮರದ ಪ್ರದಕ್ಷಿಣೆಯನ್ನು ಮಾಡುವಂಥದ್ದು. ಆ ನಂತರ ಸಾಧ್ಯವಾದರೆ ಶನಿ ಜಪವನ್ನು ಮಾಡಿರಿ. ಅದಕ್ಕಿಂತ ಹೆಚ್ಚಿಗೆ ಮುಖ್ಯವಾಗಿ ದಕ್ಷಿಣಾಮೂರ್ತಿಯ ಸ್ತೋತ್ರವನ್ನು ದಿನನಿತ್ಯ ಪಠನೆ ಮಾಡಿದರೆ ಈ ಕರ್ಕ ರಾಶಿಯಲ್ಲಿರುವವರಿಗೆ ಆಗುವಂತಹ ಗ್ರಹ ದೋಷಗಳೆಲ್ಲವೂ ಕೂಡ ನಿವಾರಣೆಯಾಗಿ ಶುಭ ಫಲ ಪ್ರಾಪ್ತಿಯಾಗ್ತದೆ.